ಸರ್ವಿಸಿಗೆ ಬಂದಿದೆ, ಫುಲ್ ಸರ್ವಿಸ್ ಬಂದಿದೆ. ಅದು ಮಾಡ್ತಾಯಿದ್ದೀವಿ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ರಬ್ಬರ್ ರೋಡು, ಆಮೇಲೆ ಮೇಲೆ ಸ್ಟೀಲ್ ರೋಡೆಲ್ಲ ಬಿಚ್ಚಿದ್ದೀವಿ ಸರ್ವಿಸ್ ಮಾಡೋಕ್ಕೆ. ನೋಡ್ಬೋದು ನೀವು. ಕೆಳಗೆ ಬಂದು ರಬ್ಬರ್ ಹೋಗಿದೆ, ರಬ್ಬರ್ ಚೇಂಜ್ ಮಾಡ್ತಾಯಿದ್ದೀವಿ. ರಬ್ಬರ್ ನೋಡ್ಬೋದು, ಮೋಟರ್ ರಬ್ಬರ್ ಹೋಗಿದೆ, ಆಮೇಲೆ ಸೆಂಟರ್ ರಬ್ಬರ್ ಬರುತ್ತೆ, ಅದು ಹೋಗಿದೆ, ಅದು ಚೇಂಜ್ ಮಾಡ್ತಾಯಿದ್ದೀವಿ. ಆಮೇಲೆ ಇಲ್ಲಿ ಸ್ಟೀಲ್ ರಾಡ್, ಆಮೇಲೆ ರಬ್ಬರ್ ರೋ ರಬ್ಬರ್ ರೋಲರ್ ಅಂತ ಬರುತ್ತೆ, ಅದು ಹೋಗಿದೆ ಅಂತ ಚೇಂಜ್ ಮಾಡ್ತಾಯಿದ್ದೀವಿ. ಸೊ ಇದು ರಬ್ಬರ್ ರೋಲರ್ ತೋರಿಸ್ತೀನಿ ನೋಡಿ. ಇದೇ ರಬ್ಬರ್ ರೋಲರು. ಇವಾಗ ಚೇಂಜ್ ಮಾಡಿದ್ದೀವಿ, ಫಿಟ್ಟಿಂಗ್ ಮಾಡಬೇಕು. ಫಿಟ್ಟಿಂಗ್ ಮಾಡಿದ ತಕ್ಷಣ ನಿಮಗೆ ಅಪ್ಡೇಟ್ ಕೊಡ್ತೀವಿ ನಾವು. ಈ ಥರ ರಬ್ಬರ್ ರೋಡು ಹೋಗಬಾರ್ದು, ಹೋಗಿದ್ರೆ ನಿಮಗೆ ದಾರ ಬರಲ್ಲ. ದಾರ ಬರಬೇಕಾದ್ರೆ ರಬ್ಬರ್ ರೋಡನ್ನ ಚೇಂಜ್ ಮಾಡಲೇಬೇಕು, ಯಾಕಂದರೆ ದಾರ ಕ್ಲಿಯರಾಗಿ ಬರಲ್ಲ, ಅದಕ್ಕೆ ವೇಸ್ಟೇಜ್ ಹೋಗುತ್ತೆ ತುಂಬ.
ಚಾನಲ್ಗೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಲೈಕ್ ಮಾಡಿ.